ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ನಾನು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು ಹಾಗೆ ಎರಡು ಸಾವಿರದ ಹತ್ತು ಕೆ ಎಸ್ ಸಂದರ್ಶನಕ್ಕೂ ಹಾಜರಾಗಿದ್ದೀನಿ. ಈ ಹಿನ್ನೆಲೆಯಲ್ಲಿ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಮತ್ತು ಮಾರ್ಗದರ್ಶನವನ್ನು ನೀಡ್ತಾ ಇದ್ದೀನಿ. ಕರ್ನಾಟಕ ಲೋಕಸೇವಾ ಆಯೋಗ ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಿತು. ಸಾರಿಗೆ ಇಲಾಖೆಯಲ್ಲಿನ ಮೋಟಾರು ವಾಹನ ನಿರೀಕ್ಷಕರು ಉಳಿಕೆ ಮೂಲ ವೃಂದ, ನಾನ್ ಕೆ ಕೆ ಅಥವಾ ನಾನ್ ಎಚ್ ಕೆ ಅಂತ ಏನು ಹೇಳ್ತೀವಲ್ಲ, ಪೇಪರ್ ಟು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಜ್ಞಾನ, ಕಮ್ಯುನಿಕೇಷನ್ ಪೇಪರು. ಡೇಟು ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ಈ ಪ್ರಶ್ನೆ ಪತ್ರಿಕೆಯನ್ನು ನಾನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಮುಂಬರುವಂಥ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಮತ್ತು ಇತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಿಮಗೆ ಉಪಯುಕ್ತ ಆಗುತ್ತೆ. ಎಲ್ಲವನ್ನ ಒಂದು ಕಡೆ ನೋಟ್ ಮಾಡಿ ಬರ್ಕೊಳ್ಳಿ. ಪ್ರಶ್ನೆ ಪತ್ರಿಕೆ ತುಂಬ ಕಠಿಣವಾಗಿರಲಿಲ್ಲ, ಒಂದು ನಾಲ್ಕರಿಂದ ಐದು ಪ್ರಶ್ನೆಗಳು ಮಾತ್ರ ಕಠಿಣತೆಯಿಂದ ಕೂಡಿದ್ದು. ಇನ್ನು ಕೀ ಉತ್ತರಗಳನ್ನ ಪ್ರಕಟ ಮಾಡಿಲ್ಲ. ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ಮೇಲೆ ಮತ್ತೊಂದು ಸಾರಿ ಚರ್ಚೆ ಮಾಡೋಣ. ರಿವೈಸ್ಡ್ ಕೀ ಆನ್ಸರ್ ಇದ್ರೆ ಮತ್ತೊಂದು ಸಾರಿ ಚರ್ಚೆ ಮಾಡೋಣ. ಸದ್ಯಕ್ಕೆ ಯಾವ ಪ್ರಶ್ನೆಗೆ ಯಾವುದು ಉತ್ತರ ಅನ್ನೋದನ್ನು ತಿಳಿಸಿ ಅಲ್ಲಿ ಇರುವಂಥ ವಿಚಾರಗಳನ್ನ ನಾನು ಚರ್ಚೆ ಮಾಡ್ತಾ ಹೋಗ್ತೀನಿ. ಸಾಮಾನ್ಯ ಕನ್ನಡದಲ್ಲಿ ಅತ್ಯುತ್ತಮವಾದಂಥ ಅಂಕವನ್ನು ಪಡ್ಕೋಬೇಕು ಅಂದರೆ ಪದಗಳ ಅರ್ಥ, ನಾನಾರ್ಥ, ಸಮಾನಾರ್ಥ ಈ ಭಾಗದಲ್ಲಿ ನೀವು ಅತ್ಯುತ್ತಮವಾದಂಥ ಅಂಕಗಳನ್ನ ಪಡ್ಕೋಬೇಕು. ಅವುಗಳನ್ನ ಚೆನ್ನಾಗಿ ಓದ್ಕೊಳ್ಳಿ. ಪದಗಳ ಅರ್ಥಕ್ಕೆ ಸಂಬಂಧಪಟ್ಟಂತೆ ಒಂದು ದಿವಸದಲ್ಲಿ ಅಥವಾ ಒಂದು ವಾರದಲ್ಲಿ ಅಥವಾ ಒಂದು ತಿಂಗಳಲ್ಲಿ ಅಥವಾ ಪರೀಕ್ಷಾ ಸಮಯದಲ್ಲಿ ಅಥವಾ ತರಬೇತಿ ಪಡ್ಕೊಂಡು ಪುಸ್ತಕ ಓದ್ಕೊಂಡು ಈ ರೀತಿ ಎಲ್ಲ ಗ್ರಹಿಸೋಕ್ಕಾಗಲ್ಲ. ಪದಗಳ ಅರ್ಥ ತುಂಬ ಜಾಸ್ತಿ ಇದ್ದಾವೆ ಮತ್ತು ಅದು ಸ್ವಲ್ಪ ಲಾಂಗ್ ಟೈಮ್ ಪ್ರಿಪ್ರೇಷನ್ ಹಿಡಿಯುತ್ತೆ. ಹಾಗಾಗಿ ಪ್ರತಿ ದಿವಸ ದಿನಪತ್ರಿಕೆಗಳಲ್ಲಿ ಬರುವಂಥ ಪದಗಳು ಅಥವಾ ನೀವೆಲ್ಲಾದರೂ ಬೇರೆ ಭಾಗದಲ್ಲಿ ಕೇಳಿದಂಥ ಪದಗಳೆಲ್ಲ ಇದ್ದರೆ ಅದನ್ನು ಗಮನಿಸ್ತಾ ಹೋಗಬೇಕು. ಸಂಪ್ಲವ ಪದದ ಅರ್ಥ ಸೃಷ್ಟಿ, ಸ್ಥಿತಿ, ಪ್ರಳಯ, ಕ್ರಾಂತಿ. ಲೈವಲ್ಲಿರ್ತಕ್ಕಂಥವ್ರು ಎಲ್ಲರೂ ಆನ್ಸರ್ ಮಾಡಿ. ಹಾಗೆ ನನ್ನ ಆಡಿಯೋ ಮತ್ತು ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ ಅಂತ ಹೇಳ್ಬಿಟ್ಟು ತಿಳಿಸಿದ್ರೆ ತರಗತಿ ಕಂಟಿನ್ಯೂ ಮಾಡ್ಬೋದು.
ಕ್ಲಾಸ್ ಕೇಳ್ತಾ ಇರ್ತಕ್ಕಂಥವ್ರೆಲ್ಲರೂ ಒಂದು ಮೆಸೇಜ್ ಮಾಡಿ. ಸಂಪ್ಲವ ಪದದ ಅರ್ಥ ಪ್ರಳಯ ಅಥವಾ ನಾಶ. ಇಲ್ಲಿ ನಾಲ್ಕರಲ್ಲಿ ಯಾವುದು ಸರಿ ಇರುತ್ತೆ ಅದನ್ನು ಆಯ್ಕೆ ಮಾಡ್ಕೋಬೇಕು. ಒಂದು ವೇಳೆ ನಾಲ್ಕರಲ್ಲಿ ನಿಮಗೆ ಎರಡು ಸರಿ ಅನಿಸಿದ್ರೆ ಆ ಎರಡರಲ್ಲಿ ಒಂದನ್ನು ಚಾಯ್ಸ್ ಮಾಡಬೇಕಾದ್ರೆ ಅತಿ ಹತ್ತಿರದ ಉತ್ತರವನ್ನು ಆಯ್ಕೆ ಮಾಡ್ಕೋಬೇಕು. ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿರುವಂಥ ಸೂಚನೆ. ಪ್ರಶ್ನೆ ಎರಡು, ಈ ಪ್ರಶ್ನೆ ಸ್ವಲ್ಪ ಕಠಿಣವಾಗಿದೆ. ಯತಿವಿಲಂಘನ ಕನ್ನಡದ ವಿಶಿಷ್ಟ ಲಕ್ಷಣಗಳಲ್ಲಿ ಒಂದು ಎಂದು ಹೇಳಿದವನು ನಾಗವರ್ಮ. ನಾಗವರ್ಮ ಒಂದನೇ ನಾಗವರ್ಮ ಮತ್ತು ಎರಡನೇ ನಾಗವರ್ಮ ಅಂತ ಬರ್ತಾರೆ. ಭಟ್ಟಾಕಳಂಕ ಈತನ ಕೃತಿ ಶಬ್ದಾನುಶಾಸನ ಅಥವಾ ಕರ್ನಾಟಕ ಶಬ್ದಾನುಶಾಸನ, ಕಾಲ ಸಾವಿರದ ನಾ ಸಾವಿರದ ಆರುನೂರ ನಾಲ್ಕು. ವ್ಯಾಕರಣಕ್ಕೆ ಸಂಬಂಧಪಟ್ಟಂಥದ್ದು, ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥದ್ದು. ಸಂಸ್ಕೃತ ಸೂತ್ರ ಪದ್ಧತಿಗೆ ಅನುಗುಣವಾಗಿ ಕನ್ನಡದಲ್ಲಿ ಕನ್ನಡ ವ್ಯಾಕರಣವನ್ನು ರಚಿಸ್ತಾನೆ. ಪದಗಳ ಸರಿರೂಪಕ್ಕೆ ಕೇಳ್ಕೋಬಹುದು ನಿಮಗೆ. ಭಟ್ಟ, ಭಟ್ಟಾಕಳಂಕ, ಭಟ್ಟ ಪ್ಲಸ್ ಅಕಳಂಕ ದೇವ ಅಂತ ಇವನ ಹೆಸರು. ಭಟ್ಟಾಕಳಂಕ ದೇವ, ಭಟ್ಟ ಕಳಂಕ, ಭಟ್ಟ ಕಳಂಕ, ಭಟ್ಟ ಪ್ಲಸ್ ಅಕಳಂಕ, ಭಟ್ಟಾಕಳಂಕ. ನಾಗವರ್ಮ, ಒಂದನೇ ನಾಗವರ್ಮಂದು ಛಂದೋಂಬುದಿ, ಕನ್ನಡದ ಮೊದಲ ವ್ಯಾಕರಣ ಛಂದೋ ಗ್ರಂಥ, ಇನ್ನೊಂದು ಕರ್ನಾಟಕ ಕಾದಂಬರಿ. ಎರಡನೇ ನಾಗವರ್ಮಂದು ಕಾವ್ಯಾವಲೋಕನ, ಆ ಕಾವ್ಯಾವಲೋಕನದ ಒಂದು ಭಾಗ ಶಬ್ದಸ್ಮೃತಿ, ಇನ್ನೊಂದು ಕರ್ನಾಟಕ ಭಾಷಾಭೂಷಣ. ಕನ್ನಡ ವ್ಯಾಕರಣವನ್ನು ಸಂಸ್ಕೃತ ಸೂತ್ರ ಪದ್ಧತಿಗೆ ಅನುಗುಣವಾಗಿ ರಚನೆ ಮಾಡ್ತಾನೆ. ಕೇಶಿರಾಜ ಶಬ್ದಮಣಿ ದರ್ಪಣ, ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ರನ್ನ, ಆತನ ಕೃತಿ ಸಾಹಸ ಭೀಮ ವಿಜಯಂ ಮತ್ತು ಅಜಿತ ಪುರಾಣ ಅಥವಾ ಅಜಿತನಾಥ ಪುರಾಣ ಅಥವಾ ಅಜಿತ ತೀರ್ಥಂಕರ ಪುರಾಣ ತಿಲಕ ಅಥವಾ ಅಜಿತ ತೀರ್ಥಂಕರ ಪುರಾಣ, ಈ ರೀತಿ ಬೇರೆ ಬೇರೆ ಹೆಸರಿಂದ ಗುರುತಿಸ್ತಾರೆ. ಸೌಂಡ್ ಕೇಳಿಸ್ತಿಲ್ವಾ? ಸೌಂಡ್ ಕೇಳಿಸ್ತಾ ಇದೆಯಾ ನೋಡಿ ಈಗ? ಕ್ಲಾಸ್ ಕೇಳ್ತಾ ಇರೋರೆಲ್ಲರೂ ರಿಪ್ಲೈ ಮಾಡಿ. ಆಡಿಯೋ ಕ್ಲಿಯರ್ ಇದೆಯಾ?
ರನ್ನ ಆತಂದೊಂದು ರನ್ನ ಕಂದ ಅಂತ ಕೃತಿ ಇದೆ, ಅದನ್ನು ನೋಟ್ ಮಾಡ್ಕೊಳ್ಳಿ. ಯತಿ ವಿಲಂಘನ, ಯತಿ ಅಂದ್ರೆ ಏನು, ಯತಿ ವಿಲಂಘನ ಅಂದ್ರೆ ಏನು ಅಂತ. ಯತಿ ಅಂದರೆ ಉಸಿರನ್ನು ತೆಗೆದುಕೊಳ್ಳುವಂಥ ಸ್ಥಳ, ವಿರಾಮವನ್ನು ಬಯಸುವಂಥ ಸ್ಥಳ. ಪದ್ಯವನ್ನು ಓದುವಾಗ ನಮಗೆ ಎಲ್ಲಿ ಬೇಕೋ ಅಲ್ಲಿ ನಿಲ್ಲಿಸಿದ್ರೆ ಆ ಪದ್ಯದ ಅರ್ಥ ಕೆಡುತ್ತೆ ಅಥವಾ ಕೇಳುಗರಿಗೆ ಹಿತವಾಗಿರಲ್ಲ. ಈ ಕಾರಣದಿಂದ ಪದ್ಯವನ್ನು ಓದುವಂಥ ಸಂದರ್ಭದಲ್ಲಿ ಹನ್ನೊಂದನೇ ಹನ್ನೊಂದನೇ ಅಕ್ಷರಕ್ಕೆ, ಏಳನೇ ಅಕ್ಷರಕ್ಕೆ ಅಲ್ಲಿ ನಾವು ನಿಲ್ಲಿಸಿ ಉಸಿರನ್ನು ತೆಗೆದುಕೊಳ್ಬೇಕು ಅಂತ ಒಂದು ನಿಯಮ ಇದೆ. ಇದು ಸಂಸ್ಕೃತದಲ್ಲಿರ್ತಕ್ಕಂಥ ನಿಯಮ, ಅಲ್ಲಿ ಕಡ್ಡಾಯ. ಯತಿ ಅಂದರೆ ವಿರಾಮ, ಉಸಿರನ್ನು ತೆಗೆದುಕೊಳ್ಳುವಂಥ ಸ್ಥಳ. ಪದ್ಯವನ್ನು ಓದುವಾಗ ಪದ್ಯದ ಧಾಟಿಗೆ ಅರ್ಥ ಕೆಡಬಾರ್ದು ಅಂತ ಹೇಳ್ಬಿಟ್ಟು ನಿಲ್ಲಿಸಿ ನಾವು ಮತ್ತೆ ಮುಂದುವರಿಯುವಂಥ ಸ್ಥಳ, ಈ ರೀತಿ ಬೇರೆ ಬೇರೆ ಹೇಳ್ತಾರೆ. ಯತಿ ಅಂದರೆ, ಯತಿ ವಿಲಂಘನ ಅಂದರೆ ಆ ಯತಿಯ ನಿಯಮವನ್ನು ಪಾಲಿಸದೆ ವಿಲಂಘನೆ ಮಾಡುವಂಥದ್ದು, ಲಂಘನ ವಿಲಂಘನ. ಯತಿ ವಿಲಂಘನ ಅದು ಕನ್ನಡದಲ್ಲಿ ಕಂಡುಬರುತ್ತೆ. ಕನ್ನಡದಲ್ಲಿ ಯತಿಯನ್ನು ಪಾಲಿಸ್ತಾರೆ, ಆದರೆ ಕನ್ನಡದಲ್ಲಿ ಯತಿ ಕಡ್ಡಾಯ ಅಲ್ಲ, ಐಚ್ಛಿಕ. ಯತಿಯನ್ನ ಪಾಲಿಸ್ತಾ ಇರೋದು ಯತಿ ವಿಲಂಘನ. ಆ ಯತಿ ವಿಲಂಘನ ಕನ್ನಡದ ವಿಶಿಷ್ಟ ಲಕ್ಷಣಗಳಲ್ಲಿ ಒಂದು ಅಂತ ಹೇಳಿದವನು ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ. ಕೊನೆಯ ಸೂತ್ರ ಡಿ ಎಲ್ ನರಸಿಂಹಾಚಾರ್ಯ ಅವರು ಸಂಪಾದನೆ ಮಾಡಿರ್ತಕ್ಕಂಥ ಮುನ್ನೂರ ನಲವತ್ತೆರಡನೇ ಸೂತ್ರದಲ್ಲಿ ಕೇಶಿರಾಜ ಒಂದು ಪಟ್ಟಿ ಕೊಡ್ತಾನೆ. ಇವು ಕನ್ನಡದಲ್ಲಿ ವಿಶೇಷವಾಗಿ ಇರ್ತಕ್ಕಂಥವು, ಕನ್ನಡದ ವಿಶೇಷತೆಗಳು ಅಂತ. ಆ ವಿಶೇಷತೆಗಳು ಯಾವ್ಯಾವುದು ಅದು ನಿಮಗೆ ಬೇಕಾಗುತ್ತೆ, ನೋಟ್ ಮಾಡ್ಕೊಳ್ಳಿ. ಕನ್ನಡದ ಅಸಾಧಾರಣ ಲಕ್ಷಣಗಳು ಅಂತ ಕರಿತೀವಿ. ಸಾಧಾರಣ, ಅಸಾಧಾರಣ. ವಿಶಿಷ್ಟ ಲಕ್ಷಣಗಳು ತೆಲುಗು, ತಮಿಳು, ಮಲಯಾಳಂನಲ್ಲಿ ಇಲ್ಲದೆ ಇರ್ತಕ್ಕಂಥವು, ಸಂಸ್ಕೃತದಲ್ಲಿ ಇಲ್ಲದೆ ಇರ್ತಕ್ಕಂಥವು, ಕನ್ನಡದಲ್ಲಿ ಮಾತ್ರ ಇರುವಂಥವು. ಕನ್ನಡದ ಅಸಾಧಾರಣ ಲಕ್ಷಣಗಳು ಒಂಬತ್ತು. ಗಮಕ ಸಮಾಸ, ರಳಕುಳಕ್ಷಳ, ಶ್ರುತಿಸಯ್ಯ ಸಂಧಿ, ಸತಿಸಪ್ತಮಿ. ಸತಿಸಪ್ತಮಿಗೆ ಸಮುಚಿತವಾಗಿ ಬರುವ ಸತಿಸಪ್ತಮಿ ಅಂತ ಬರುತ್ತೆ. ಸಮುಚಿತವಾಗಿ ಬರುವ ಸತಿಸಪ್ತಮಿ ಅಂತ ಕೊಡಬಹುದು. ಸಮಸಂಸ್ಕೃತ, ವ ಮ ಅ ಪ ಭೇದ, ಅವ್ಯಯ ಲಿಂಗ ಅಥವಾ ವಿರಹಿತವ್ಯಯ ಲಿಂಗ. ನಿಮಗೆ ಅವ್ಯಯ ಲಿಂಗ ಅಂತ ಇರುತ್ತೆ ಅಥವಾ ವಿರಹಿತ ಅವ್ಯಯ ಲಿಂಗ ಅಂತ ಇರುತ್ತೆ. ಶಿಥಿಲ ದ್ವಿತ್ವ ಅಥವಾ ಪದೋತ್ತಮ ಶಿಥಿಲ ದ್ವಿತ್ವ ಅಂತಲೂ ಇರ್ಬೋದು. ಶಿಥಿಲ ದ್ವಿತ್ವ, ಪದೋತ್ತಮ ಶಿಥಿಲ ದ್ವಿತ್ವ, ಯತಿ ವಿಲಂಘನ.
ಗಮಕ ಸಮಾಸ, ರಳಕುಳಕ್ಷಳ, ಶ್ರುತಿಸಯ್ಯ ಸಂಧಿ, ಸತಿಸಪ್ತಮಿ, ಸಮಸಂಸ್ಕೃತ, ವಾ ಮ ಅ ಪ ಭೇದ, ಅವ್ಯಯಲಿಂಗ, ಶಿಥಿಲದಿತ್ವ, ಯತಿ ವಿಲಂಘನ. ಅಲ್ಲಿ ಅವ್ಯಯ ಲಿಂಗ ಅನ್ನೋದ್ರ ಕಡೆ ಬ್ರಾಕೆಟ್ ಅಲ್ಲಿ ವಿರಹಿತ ಅವ್ಯಯ ಲಿಂಗ, ವಿರಹಿತಾವ್ಯಯ ಲಿಂಗ ಒಟ್ಟಿಗೆ ಕೂಡಿಸಿ ಹೇಳುವಂಥದ್ದು. ಶಿಥಿಲದಿತ್ವ ಅಂತ ಇದೆಯಲ್ಲ, ಅಲ್ಲಿ ಪದೋತ್ತಮ ಶಿಥಿಲದಿತ್ವ ಅಂತ ಕೊಡ್ತಾರೆ. ಕೆಲವೊಂದ್ಸರಿ ಶಿಥಿಲತ್ವ ಅಂತಲೂ ಕೊಡ್ತಾರೆ, ಕೆಲವೊಂದು ಕಡೆ ಪದೋತ್ತಮ ಶಿಥಿಲತ್ವ ಅಂತಾನೆ ಕೊಡ್ತಾರೆ. ನೀವು ಅದನ್ನು ನೋಟ್ ಮಾಡ್ಕೊಳ್ಳಿ. ಇದರಲ್ಲಿ ಗಮಕ ಸಮಾಸದ ಬಗ್ಗೆ ಯಾವಾಗಲೂ ಪ್ರಶ್ನೆ ಬರ್ತಾ ಇರುತ್ತೆ ಹೆಚ್ಚು. ಹಾಗೆ ಯತಿ ವಿಲಂಘನ ದರಿದಿಲ್ತೆ ಕನ್ನಡಂ ಅನ್ನುವಂಥ ಸಾಲು. ನಾಗವರ್ಮನು ಯತಿ ಬಗ್ಗೆ ಹೇಳ್ತಾನೆ, ಕವಿರಾಜ ಮಾರ್ಗಕಾರ ಯತಿ ಬಗ್ಗೆ ಹೇಳ್ತಾನೆ. ಗೊಂದಲ ಆಗುತ್ತೆ ಅಂದ್ರೆ ನಿಮಗೆ ಯಾವುದು ಗೊಂದಲ ಆಗುತ್ತೆ, ಗೊಂದಲ ಆಗುವಂಥವು ಹೋಲಿಕೆ ಇರ್ತಕ್ಕಂಥವು ಅಂದರೆ ನೋಡಲಿಕ್ಕೆ ಅಥವಾ ಕೇಳಲಿಕ್ಕೆ ಅಥವಾ ಅರ್ಥೈಸ್ಲಿಕ್ಕೆ ಒಂದೇ ರೀತಿ ಇರ್ತಕ್ಕಂಥವು ನಡುವೆ ಗೊಂದಲ ಆಗುತ್ತೆ. ಅದಕ್ಕೆ ನೀವು ಒಂದು ಪ್ರತ್ಯೇಕವಾದಂಥ ನೋಟ್ಬುಕ್ ಇಟ್ಕೊಂಡು ಅದರಲ್ಲಿ ಅವೆನ್ನೆಲ್ಲ ಬರ್ಕೊಂಡಿರ್ಬೇಕು, ಆಗ ಗೊಂದಲ ಆಗಲ್ಲ. ಯಾಕೆಂದರೆ ಕವಿರಾಜ ಮಾರ್ಗಕಾರನು ಯತಿ ಬಗ್ಗೆನೇ ಪ್ರಸ್ತಾಪ ಮಾಡ್ತಾನೆ, ಯತಿ ಎಂ ಪಿಕ್ಕರ್ ಅಂತ ಹೇಳ್ಬಿಟ್ಟು. ಎರಡನೇ ಪ್ರಶ್ನೆಗೆ ಸ್ವಲ್ಪ ಹೆಚ್ಚಿನ ವಿವರಣೆಯನ್ನು ನಾನು ನಿಮಗೆ ಕೊಟ್ಟಿದ್ದೀನಿ, ಏನಾದ್ರು ಡೌಟ್ ಇದ್ರೆ ನೀವು ಕೇಳಬಹುದು. ಪ್ರಶ್ನೆ ಮೂರು, ಕನ್ನಡದ ಅಲಂಕಾರ ಗ್ರಂಥಗಳಲ್ಲಿ ಪ್ರಾಚೀನವಾದುದು. ಕನ್ನಡದ ಅಲಂಕಾರ ಗ್ರಂಥಗಳಲ್ಲಿ ಪ್ರಾಚೀನವಾದುದು ಕಾವ್ಯಾದರ್ಶ ದಂಡಿ, ರಸರತ್ನಾಕರ ಸಾಳ್ವ, ಕವಿರಾಜ ಮಾರ್ಗ ಶ್ರೀವಿಜಯ, ನಾಟ್ಯಶಾಸ್ತ್ರ ಭರತ. ಇದರಲ್ಲಿ ಎರಡು ಆಪ್ಷನ್ಗಳನ್ನ ಈಸಿಯಾಗಿ ಬಿಟ್ಬಿಡ್ಬೋದು. ಭರತನ ನಾಟ್ಯಶಾಸ್ತ್ರ ಸಂಸ್ಕೃತ ಭಾಷೆಯಲ್ಲಿ ಇರುವಂಥದ್ದು, ದಂಡಿಯ ಕಾವ್ಯಾದರ್ಶ ಸಂಸ್ಕೃತ ಭಾಷೆಯಲ್ಲಿ ಇರುವಂಥದ್ದು. ಇನ್ನು ಕವಿರಾಜ ಮಾರ್ಗ ಶ್ರೀವಿಜಯಿಂದು ಅದೊಂದು ಅಲಂಕಾರ ಗ್ರಂಥ, ರಸರತ್ನಾಕರ ಸಾಳ್ವನ ಅಲಂಕಾರ ಗ್ರಂಥ. ಸಾಳ್ವ ಸುಮಾರು ಹದಿನಾರನೇ ಶತಮಾನದಲ್ಲಿದ್ದಂಥ ಒಬ್ಬ ಅಲಂಕಾರಿಕ. ಇನ್ನೊಂದು ಶಾರದಾ ವಿಲಾಸ ಅಂತ ಇನ್ನೊಂದು ಕೃತಿ ರಚಿಸ್ತಾನೆ, ಧ್ವನಿ ತತ್ವದ ಬಗ್ಗೆ, ರಸದ ಬಗ್ಗೆ, ರಸ ಸಿದ್ಧಾಂತದ ಬಗ್ಗೆ ರಸ ರತ್ನಾಕರ ಅಂತ ಇನ್ನೊಂದು ಕೃತಿಯನ್ನ ರಚಿಸ್ತಾನೆ. ಇಲ್ಲಿ ಕನ್ನಡ ಅಂತ ಮೆನ್ಷನ್ ಮಾಡಿದ್ದಾರೆ, ಹಾಗಾಗಿ ಇದಕ್ಕೆ ಉತ್ತರ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗ ಒಂದು ಅಲಂಕಾರ ಗ್ರಂಥ, ಮೀಮಾಂಸಾ ಗ್ರಂಥ.
ಇಲ್ಲಿ ಅಲಂಕಾರ ಅಂತ ಹೇಳಿದ್ರೆ ನೀವು ಕೇವಲ ಅಲಂಕಾರಕ್ಕೆ ಮಾತ್ರ ಸಂಬಂಧಪಟ್ಟಿದ್ದು ಅಂತ ಭಾವಿಸಬಾರ್ದು. ಕಾವ್ಯತತ್ವವನ್ನು ಕುರಿತು ಚರ್ಚಿಸುವಂಥ ಶಾಸ್ತ್ರಕ್ಕೆ ಕಾವ್ ಕಾವ್ಯ ಮೀಮಾಂಸೆ ಅಂತ ಕರಿತೀವಿ. ಕಾವ್ಯ ಮೀಮಾಂಸೆ ಅನ್ನುವಂಥ ಹೆಸರು ಬರೋದಕ್ಕಿಂತ ಮುಂಚೆ ಅದನ್ನು ಲಕ್ಷಣಶಾಸ್ತ್ರ ಅಂತ ಕರಿತಾ ಇದ್ರು, ಆಮೇಲೆ ಅಲಂಕಾರ ಶಾಸ್ತ್ರ ಅಂತ ಕರಿತಿದ್ರು, ಆನಂತರ ಕಾವ್ಯ ಮೀಮಾಂಸೆ ಅಂತ ಬಂತು. ಕಾವ್ಯದ ತತ್ವ, ಕಾವ್ಯ ತತ್ವ ಅಂದರೆ ಕಾವ್ಯದಲ್ಲಿ ಏನಿರಬೇಕು, ಏನಿರಬಾರ್ದು, ಎಷ್ಟಿರಬೇಕು, ಎಷ್ಟಿರಬಾರ್ದು, ಅದಿದ್ದಂಥದ್ದು ಹೇಗಿರಬೇಕು, ಹೇಗಿರಬಾರ್ದು, ಅಲ್ಲಿ ಯಾವುದು ಮುಖ್ಯ, ಯಾವುದು ಅಮುಖ್ಯ, ಕವಿ ಅಂದರೆ ಯಾರು, ಸಹೃದಯ ಅಂದರೆ ಯಾರು, ಕವಿ ಮತ್ತು ಕಾವ್ಯದ ಸಂಬಂಧ ಏನು, ಪ್ರೇಕ್ಷಕರು ಯಾರು, ಅವ್ರ ಕೆಲಸ ಏನು, ಇದೆಲ್ಲ ಚರ್ಚೆ ಮಾಡುವಂಥದ್ದು ಕಾವ್ಯ ಮೀಮಾಂಸೆ. ಮೊದಲನೇ ಹೆಸರು ಅಲಂಕಾರ, ಅದಕ್ಕಿಂತ ಮೊದಲನೇ ಹೆಸರು ಲಕ್ಷಣಶಾಸ್ತ್ರ. ಒಂದು ವೇಳೆ ಪ್ರಶ್ನೆ ಏನಾದ್ರು ಅಲಂಕಾರ ಗ್ರಂಥಗಳಲ್ಲಿ ಪ್ರಾಚೀನವಾದದ್ದು ಅಂತ ಕೇಳಿದ್ರೆ ಇಲ್ಲಿ ಉತ್ತರ ನಾಟ್ಯಶಾಸ್ತ್ರ, ಭರತನ ನಾಟ್ಯಶಾಸ್ತ್ರ ಕಾವ್ಯ ಮೀಮಾಂಸೆಗೆ ಅಥವಾ ಅಲಂಕಾರ ಶಾಸ್ತ್ರಕ್ಕೆ ಅಥವಾ ಲಕ್ಷಣಶಾಸ್ತ್ರಕ್ಕೆ ಆದಿಗ್ರಂಥ ಅಥವಾ ಪ್ರಾಚೀನವಾದಂಥ ಗ್ರಂಥ. ಇಲ್ಲಿ ಕನ್ನಡ ಅಂತ ಮೆನ್ಷನ್ ಮಾಡೋದ್ರಿಂದ ಕವಿರಾಜ ಮಾರ್ಗ. ಅದಕ್ಕೆ ನಾವು ಕವಿರಾಜ ಮಾರ್ಗವನ್ನು ಕನ್ನಡದ ಮೊದಲ ಕಾವ್ಯ ಅಂತ ಕರೆಯಲ್ಲ, ಶ್ರೀ ವಿಜಯನನ್ನ ಆದಿಕವಿ ಅಂತ ಕರೆಯಲ್ಲ, ಪಂಪನನ್ನ ಆದಿಕವಿ ಅಂತ ಕರೆದು ಕವಿ ಆದಿಪುರಾಣವನ್ನ ಮೊದಲ ಕಾವ್ಯ ಅಂತ ಕರಿತೀವಿ. ಯಾಕೆಂದ್ರೆ ಕವಿರಾಜ ಮಾರ್ಗ ಕಾವ್ಯ ಅಲ್ಲ, ಅದು ಒಂದು ಶಾಸ್ತ್ರ ಗ್ರಂಥ, ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂಥದ್ದು, ಅಲಂಕಾರ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥದ್ದು. ಆ ದಂಡಿಯ ಕಾವ್ಯಾದರ್ಶನೇ ಕವಿರಾಜ ಮಾರ್ಗಕ್ಕೆ ಆಕರ ಗ್ರಂಥ. ನಾಲ್ಕನೇ ಪ್ರಶ್ನೆ ಸರಳವಾಗಿರ್ತಕ್ಕಂಥದ್ದು. ಬಡಗಣ, ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ. ಮೂಡಣ ಅಂದರೆ ಪೂರ್ವ, ಮೂಡೋದು, ಪೂರ್ವದಲ್ಲಿ ಸೂರ್ಯ ಹುಟ್ಟುತ್ತಾನಲ್ವ, ಪೂರ್ವದಲ್ಲಿ ಸೂರ್ಯ ಮೂಡ್ತಾನೆ, ಮೂಡಣ. ಪಶ್ಚಿಮದಲ್ಲಿ ಮುಳುಗ್ತಾನೆ, ಪಡುವಣ. ದಕ್ಷಿಣ ಅನ್ನೋದಕ್ಕೆ ತೆಂಕಣ, ಉತ್ತರ ಬಡಗಣ. ಇವೆಲ್ಲ ದಿಕ್ಕನ್ನು ಸೂಚಿಸ್ತಕ್ಕಂಥ ಪದಗಳು, ಕನ್ನಡ ಪದಗಳು ಇವೆಲ್ಲ. ಪ್ರಶ್ನೆ ಐದು ಪದಗಳ ಅರ್ಥಕ್ಕೆ ಸಂಬಂಧಪಟ್ಟಂಥದ್ದು. ಕ್ಷತ ಎಂದರೆ ನಾಶ, ಗಾಯ, ಅವಮಾನ, ಆಪತ್ತು. ಈ ಪದಗಳ ಅರ್ಥ ಎಲ್ಲ ನೀವು ಆನ್ಸರ್ ಮಾಡಬೇಕು ಅಂದರೆ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಬೇಕು. ಕಾರಣ ಏನು ಅಂತ ಹೇಳಿದ್ರೆ ಈ ಪದಗಳನ್ನ ನಾವೆಲ್ಲೂ ಕೇಳಿರಲ್ಲ, ಬಳಸಿರಲ್ಲ. ಡಿಕ್ಷನರಿಗಳಿಂದ ತೆಗೆದು ಅಥವಾ ಪಠ್ಯಪುಸ್ತಕಗಳಿಂದ ತೆಗೆದು ಕೊಟ್ಟಿರ್ತಾರೆ.
ಕ್ಷತ ಅಂದರೆ ಗಾಯ. ಇಲ್ಲಿ ಗಮನಿಸಬೇಕಾಗಿರೋದೇನು ಅಂದರೆ, ಒಂದು ವೇಳೆ ನೀವೇನಾದ್ರು ಮೊದಲನೇದಕ್ಕೆ ಆನ್ಸರ್ ರೆಡಿ ಮಾಡಿಕೊಂಡ್ರೆ, ಸಂಪ್ಲವ ಅಂತ ಮಾಡಿಕೊಂಡ್ರೆ ಅದಕ್ಕೆ ಪ್ರಳಯ ಅಥವಾ ನಾಶ ಅಂತ ಮಾಡಿಕೊಂಡ್ರೆ, ಇಲ್ಲಿ ಕ್ಷತ ಅನ್ನೋದ್ರಲ್ಲಿ ನಾಶ ಅನ್ನೋದು ಆನ್ಸರ್ನ ಬಿಡ್ಬೋದು. ಅಂದರೆ ಸಾಮಾನ್ಯವಾಗಿ ಒಂದೇ ಟಾಪಿಕ್ ಮೇಲೆ ಎರಡೆರಡು ಪ್ರಶ್ನೆಗಳು ಕೊಟ್ಟಿರಲ್ಲ, ಕೊಡಬಾರ್ದು ಅಂತ ಏನು ನಿಯಮ ಇಲ್ಲ, ಸಾಮಾನ್ಯ ಕೊಟ್ಟಿರಲ್ಲ. ಆರನೇ ಪ್ರಶ್ನೆ ಪದದ ಅರ್ಥ, ನಿಶ್ಚಯ ಪದದ ಅರ್ಥ. ನಿಶ್ಚಯ, ಜಯ, ಗುಂಪು, ಸಂಕೋಲೆ. ನಾನು ತುಂಬ ಸರಿ ನಿಮಗೆ ಹೇಳಿದ್ದೀನಿ, ಪದಗಳ ಅರ್ಥಕ್ಕೆ ಪ್ರಶ್ನೆಗಳನ್ನ ಕೊಟ್ಟಂಥ ಸಂದರ್ಭದಲ್ಲಿ ನಿಮಗೆ ನೋಡಲಿಕ್ಕೆ ನೋಡಲಿಕ್ಕೆ ಅಥವಾ ಕಣ್ಣಿಗೆ ಹೋಲಿಕೆ ಆಗುವಂಥದ್ದು ಒಂದು ಆಪ್ಷನ್ ಇರುತ್ತೆ. ಈಗ ನಿ ನಿಶ್ಚಯ, ನಿಶ್ಚಯ ಈ ಥರ ಸಾಮಾನ್ಯವಾಗಿ ಅದು ಉತ್ತರ ಆಗಿರಲ್ಲ, ಅದು ಒಂದು ರೀತಿ ಗೆಸ್ ಮಾಡಿ ಬರೆಯೋರಿಗೆ ಅದು ಉತ್ತರ ಆಗಿರುತ್ತೆ ಅಂತ ಅನಿಸುತ್ತೆ. ಆದರೆ ಬಹುತೇಕ ಸಂದರ್ಭದಲ್ಲಿ ಅದು ಉತ್ತರ ಆಗಿರಲ್ಲ, ಎಲ್ಲ ಸಂದರ್ಭದಲ್ಲಲ್ಲ, ಬಹುತೇಕ ಸಂದರ್ಭದಲ್ಲಿ. ಜಯ, ಗುಂಪು, ಸಂಕೋಲೆ. ಆರನೇದಕ್ಕೆ ಉತ್ತರ ಗುಂಪು. ನಿಶ್ಚಯ ಪದದ ಅರ್ಥ ಗುಂಪು. ಪ್ರಶ್ನೆ ಏಳು ಪ್ರಶ್ನೆ ಏಳು ವ್ಯಾಕರಣಕ್ಕೆ ಸಂಬಂಧಪಟ್ಟಂಥದ್ದು. ಮಾಡಿಯಾನು, ತಿಳಿದಾನು ಈ ಪದಗಳು ನಿಷೇಧಾರ್ಥಕ, ಸಂಭಾವನಾರ್ಥಕ, ತದಿತಾಂತ, ವಿದ್ಯಾರ್ಥ. ಮಾಡಿಯಾನು, ತಿಳಿದಾನು ಸರಳವಾಗಿ ಗುರುತಿಸ್ಬೋದು, ಸಂಭಾವನಾರ್ಥಕ. ಸಂಭಾವನಾ ಪ್ಲಸ್ ಅರ್ಥಕ, ಸಂಭಾವನಾರ್ಥಕ. ಪ್ರಶ್ನೆ ಎಂಟು, ಪೌಜು, ಪೌಜುದಾರ ಅಂತ ಬಳಸ್ತಾ ಇರ್ತಾರೆ. ಪದಗಳ ಅರ್ಥ ಕೊಟ್ಟಾಗ ಪದಗಳು ಎಲ್ಲಿ ಬಳಕೆ ಆಗ್ತಿದ್ದಾವೆ, ಏನಾದರೂ ಯಾವ್ದಾದ್ರು ಸಂದರ್ಭದಲ್ಲಿ ಕೇಳಿದೀವ ಅಂತ ಸ್ವಲ್ಪ ಯೋಚನೆ ಮಾಡಿದ್ರೆ ಆಗ ಉತ್ತರ ಸಿಗ್ಬೋದು ನಿಮಗೆ. ಪೌಜು ಅಥವಾ ಪೌಜುದಾರ ಅಂತ ಹೇಳ್ತೀವಿ. ಪೌಜು ಅಂದರೆ ದಂಡು, ಸೈನ್ಯ ಅಂತ ಅರ್ಥ. ಒಂಬತ್ತನೇ ಪ್ರಶ್ನೆ, ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಗೊಂದಲ ಆಗುವಂಥ ಪ್ರಶ್ನೆಗಳು ಇವೆ, ಹೋಲಿಕೆ ಇರ್ತಕ್ಕಂಥವು. ಸೊನ್ನಲಿಗೆ ಸಿದ್ದರಾಮ ಅಥವಾ ಸಿದ್ದರಾಮ, ಅಮುಗೆ ರಾಯಮ್ಮ, ಅಕ್ಕಮಹಾದೇವಿ, ಡೋಹರ ಕಕ್ಕಯ್ಯ. ಉತ್ತರ ಸೊನ್ನಲಿಗೆ ಸಿದ್ದರಾಮ. ಸಿದ್ದರಾಮನ ವಚನಗಳ ಅಂಕಿತರಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇಲ್ಲಿ ಚನ್ನಮಲ್ಲಿಕಾರ್ಜುನ ಅಕ್ಕಮಹಾದೇವಿದು. ಈ ರೀತಿ ನೋಡ್ಕೊಳ್ಳಿ. ಸ್ವಲ್ಪ ಹೊಸ ಹೊಸ ಪ್ರಶ್ನೆಗಳು ಬಂದಾಗ ಗೊಂದಲ ಆಗೋದು ಬೇಡ, ಯಾರು ಹೊಸದಾಗಿ ಓದ್ತಾ ಇದ್ದೀರಾ ಅವರು.
ಪ್ರಶ್ನೆ ಹತ್ತು, ವರ್ಣಮಾಲೆಯ ಉತ್ಪತ್ತಿಯಾಗುವಂಥ ಸ್ಥಳ. ಪ ಪ ಬ ಬ ಮ ಇವುಗಳನ್ನು ಏನಂತ ಕರೀತಾರೆ? ಕಂಠ್ಯ, ಓಷ್ಟ್ಯ, ನಾಸಿಕ, ದಂತ್ಯ. ಓಷ್ಟ್ಯ ಅಂದರೆ ತುಟಿ, ತುಟಿಗಳ ಸಹಾಯದಿಂದ ಹುಟ್ಟತಕ್ಕಂಥವು ಅಕ್ಷರಗಳು ಓಷ್ಟ್ಯ ಧ್ವನಿಗಳು, ಓಷ್ಟ್ಯ ಅಕ್ಷರಗಳು ಅಂತ ಗುರುತಿಸ್ತೀವಿ. ನೀವು ಉಚ್ಚಾರಣೆ ಮಾಡೋಕೆ ಟ್ರೈ ಮಾಡಿದ್ರೆ ಗೊತ್ತಾಯ್ತು. ಈಗ ಪ ಪ ಪ ಬ ಮ ಈ ಉಚ್ಚಾರಣೆ ಮಾಡಬೇಕು ಅಂದಾಗ ಎರಡು ತುಟಿಗಳು ಸ್ಪರ್ಶ ಆಗ್ತಿದ್ದಾವೆ. ಎರಡು ತುಟಿಗಳು ಸ್ಪರ್ಶ ಆಗದಲ್ಲೇ ಉಚ್ಚಾರಣೆ ಮಾಡೋಕ್ಕಾಗಲ್ಲ. ನೀವು ಬೇಕಾದ್ರೆ ಅವೆರಡನ್ನೂ ಬೇರೆ ಬೇರೆ ಗಟ್ಟಿಯಾಗಿ ಹಿಡಿದಿಟ್ಕೊಂಡು ಉಚ್ಚಾರಣೆ ಮಾಡೋಕೆ ಟ್ರೈ ಮಾಡಿದ್ರೆ ಉಚ್ಚಾರಣೆ ಆಗಲ್ಲ. ಉತ್ತರ ಓಷ್ಟ್ಯ. ಓಷ್ಟ್ಯ ಅಂದರೆ ತುಟಿ. ಉಭಯೋಷ್ಟ್ಯ ಅಂತಲೂ ಕೊಟ್ಟಿರ್ತಾರೆ. ಅಂದರೆ ಎರಡು ತುಟಿಗಳು ಸೇರಿದ್ರೆ ಮಾತ್ರ, ಒಂದು ತುಟಿಯಿಂದ ಉಚ್ಚಾರಣೆ ಮಾಡೋಕ್ಕೂ ಆಗಲ್ಲ. ಪ್ರಶ್ನೆ ಹನ್ನೊಂದು, ಇದು ಸ್ವಲ್ಪ ಕಷ್ಟ ಇದೆ. ಇಂಗಳ ಪದದ ಅರ್ಥ. ಅದಕ್ಕೆ ಉತ್ತರ ಬೆಂಕಿ. ಇಂಗಳಾಕ್ಷ ಅಂತ ಒಂದು ಪದ ಕೇಳಿದ ನೆನಪು ನನಗೆ, ನಾನು ಸರಿಯಾಗಿ ಗ್ರಹಿಸೋಕ್ಕಾಗಲಿಲ್ಲ. ಇಂಗಳಾಕ್ಷ ಅಂತ ಶಿವನನ್ನು ಕರೆಯುವಂಥದ್ದು. ಇಂಗಳ ಅಂದರೆ ಬೆಂಕಿ. ಹನ್ನೆರಡನೇ ಪ್ರಶ್ನೆ ಸ್ವಲ್ಪ ಕಷ್ಟ ಇದೆ. ತಬಲ ಯಾವ ಭಾಷೆಯಿಂದ ಬಂದಿರೋ ಪದ? ಇವುಗಳಲ್ಲಿ ಒಂದು ಇಂಗ್ಲೀಷ್ನ ಬಿಡ್ಬೋದು, ಗ್ರೀಕ್ ಬಿಡ್ಬೋದು. ಯಾಕೆಂದರೆ ಗ್ರೀಕಿಂದ ಬಂದಿರತಕ್ಕಂಥ ಪದಗಳ ಸಂಖ್ಯೆ ತುಂಬ ಕಡಿಮೆ. ದಿನಾರ, ದ್ರಮ್ಮ ಈ ಥರದವು. ಇಂಗ್ಲೀಷಿಂದ ಬಂದರೆ ಸಾಮಾನ್ಯ ನಮಗೆ ಗೊತ್ತಾಗ್ತವೆ, ಕೆಲವೊಂದು ಗೊತ್ತಾಗಲ್ಲ. ಈಗ ತಾರಸಿ ಅಂತ ಇದೆ, ಅದು ಟೆರೆಸ್ ತಾರಸಿ ಆಗಿದೆ. ಆಮೇಲೆ ಉಯಿಲು, ಉಯಿಲು ಬರೆಯೋದು ಅಂತ ಹೇಳ್ತೀವಲ್ಲ, ವಿಲ್ ಅನ್ನೋದು ವೀಲ್, ಉಯಿಲು ಆಗಿದೆ, ಅದು ಇಂಗ್ಲೀಷು. ಆಮೇಲೆ ಈಗ ಓಟ್ ಹಾಕೋದು, ಓಟು, ಓಟ್ ಅನ್ನೋದು ಓಟು ಆಗಿದೆ. ಕೆಲವೊಂದು ಸ್ವಲ್ಪ ಇಂಗ್ಲೀಷ್ ಪದಗಳು ಗೊತ್ತಾಗಲ್ಲ, ಬಹುತೇಕ ಗೊತ್ತಾಗ್ತವೆ. ಪಾರ್ಸಿ ಮತ್ತು ಅರಬ್ಬಿ, ಇದು ಅರಬ್ಬಿ ಪದ ತಬಲ. ಕೆಂಪು ಗುಲಾಬಿ, ದೊಡ್ಡ ಮರ, ಕರಿಯ ನಾಯಿ, ಈ ಥರ ನಾವು ಪದಗಳನ್ನ ಬಳಸ್ತೀವಿ. ನಾಮಪದಗಳ ವಿಶೇಷತೆಯನ್ನು ತಿಳಿಸ್ತಕ್ಕಂಥವು ಕೆಲವು ಪದಗಳಿದ್ದಾವೆ, ಅವನ್ನ ನಾವು ಗುಣವಾಚಕ ಅಂತ ಕರಿತೀವಿ ಅಥವಾ ವಿಶೇಷಣ ಅಂತ ಕರಿತೀವಿ. ನಾಮಪದದ ವಿಶೇಷತೆಯನ್ನು ತಿಳಿಸ್ತಾ ಇರೋದ್ರಿಂದ ಗುಣವಾಚಕಗಳನ್ನೇ ನಾಮವಿಶೇಷಣ ಅಂತಲೂ ಗುರುತಿಸ್ತೀವಿ. ಗುಣವಾಚಕ ಕೆಲವೊಂದ್ಸರಿ ವಿಶೇಷಣ, ಕೆಲವೊಂದ್ಸರಿ ನಾಮವಿಶೇಷಣ. ನಾಮವಿಶೇಷಣ ಅಂತ ಕರೆಯೋದು ನಾಮಪದದ ವಿಶೇಷತೆಯನ್ನು ತಿಳಿಸ್ತಾ ಇರ್ತಕ್ಕಂಥ ಪದಗಳು. ಕೆಂಪು ಗುಲಾಬಿ, ದೊಡ್ಡ ಮರ, ಕರಿಯ ನಾಯಿ. ಇಲ್ಲಿ ಗುಲಾಬಿ, ಮರ, ಹಾಗೆ ನಾಯಿ, ಇವೆಲ್ಲ ನಾಮಪದಗಳು. ನಾಮಪದಗಳ ವಿಶೇಷತೆಯನ್ನು ತಿಳಿಸ್ತಕ್ಕಂಥವು ಗುಣವಾಚಕಗಳು. ಆ ತಿಳಿಸಿದ ಮೇಲೆ ವಿಶೇಷಣ ಆಗುತ್ತೆ ಗುಣವಾಚಕಗಳು. ನಾಮಪದ ಇದ್ದಿದ್ದು ವಿಶೇಷ ಆಗುತ್ತೆ.
ಸರಳವಾದಂತಹ ಪ್ರಶ್ನೆ. ಪ್ರಶ್ನೆ ಹದಿನಾಲ್ಕು, ಕೊಡವರ ಪ್ರಸಿದ್ಧ ಕಲೆ. ಸ್ವಲ್ಪ ಕಷ್ಟ ಇದೆ, ಬಟ್ ಗೆಸ್ ಮಾಡ್ಬೋದು. ಯಕ್ಷಗಾನ ಅಲ್ಲ, ಕೋಲಾಟ ಅಲ್ಲ, ಕಂಸಾಳೆ ಉಮ್ಮತ್ತಾಟ ಅಂತ. ಕಂಸಾಳೆ ಮೈ ಮೈಸೂರು ಭಾಗ, ಮೈಸೂರು ಸುತ್ತಮುತ್ತ ಎಲ್ಲ ಹೆಚ್ಚು ಪ್ರಸಿದ್ಧಿಯನ್ನು ಪಡ್ಕೊಂಡಿರೋದು. ಇನ್ನು ಕರ್ನಾಟಕದ ಕೆಲವೊಂದು ಭಾಗದಲ್ಲಿ ಯಕ್ಷಗಾನ ಕರಾವಳಿ, ಕೋಲಾಟ ಸ್ವಲ್ಪ ಬಯಲು ಪ್ರದ ಬಯಲು ಸೀಮೆಯಲ್ಲಿ, ಉಮ್ಮತ್ತಾಟ್ ಅನ್ನೋದು ಕೊಡವರ ಪ್ರಸಿದ್ಧ ಕಲೆ. ಪ್ರಶ್ನೆ ಹದಿನೈದು, ಕಪ್ಪೆ ಅರಭಟ್ಟನ ಶಾ ಕುರಿತ ಶಾಸನ. ಹಲ್ಮಿಡಿ, ಹಂಪಿ, ಬದಾಮಿ, ಶ್ರವಣಬೆಳಗೊಳ. ಇಲ್ಲಿ ಬದಾಮಿ, ಬದಾಮಿ ಹತ್ರ ತೆಕ್ಕುಕೋಟೆ ಅಂತ ಒಂದು ಗ್ರಾಮ, ಅಲ್ಲೇ ಬದಾಮಿ. ಅದು ಒಂದು ಶಾಸನ ಸಿಗುತ್ತೆ, ಅದನ್ನು ಬದಾಮಿ ಶಾಸನ ಅಥವಾ ತೆಕ್ಕುಕೋಟೆ ಶಾಸನ ಅಂತ ಕರೀತಾರೆ. ಅಲ್ಲಿ ಕಪ್ಪೆ ಅರಭಟ್ಟ, ಕಪ್ಪೆಯರ ಅರಭಟ್ಟ ಅಥವಾ ಕಪ್ಪೆ ಅರಭಟ್ಟ ಅಂತ. ಈತ ಯಾರು ಅನ್ನೋದ್ರ ಬಗ್ಗೆ ವಿದ್ವಾಂಸರ ನಡುವೆ ಸ್ಪಷ್ಟವಾದಂಥ ಸಂಶೋಧನೆಗಳು ಆಗಿಲ್ಲ. ಕೆಲವರು ಹೇಳೋದು ಇಮ್ಮಡಿ ಪುಲಿಕೇಶಿ ಇರ್ಬೋದು ಅಂತ, ಅಥವಾ ಯಾರೋ ಒಬ್ಬ ಸ್ಥಳೀಯ ವೀರ ಶೂರ ಇರ್ಬೋದು ಅಂತ. ಆತನ ಶೌರ್ಯವನ್ನು ಕುರಿತು ಇರುವಂಥ ಒಂದು ಶಾಸನ, ಮೂರು ತ್ರಿಪದಿಗಳನ್ನ ಒಳಗೊಂಡಿರುವಂಥದ್ದು. ಕನ್ನಡದ ಮೊದಲ ತ್ರಿಪದಿ ಪದ್ಯ ಶಾಸನ ಬದಾಮಿ ಶಾಸನ, ಕಪ್ಪೆ ಅರಭಟ್ಟನ ಬಗ್ಗೆ ಇರುವಂಥದ್ದು. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯ, ಆ ಸಾಲಿರುವಂಥದ್ದು ಇದೇ ಶಾಸನದಲ್ಲಿ. ಹಲ್ಮಿಡಿ ಕನ್ನಡದ ಮೊದಲ ಶಾಸನ, ಬೇಲೂರು ತಾಲೂಕಲ್ಲಿರುವಂಥ ಒಂದು ಶಾಸನ. ಮತ್ತು ಶ್ರವಣಬೆಳಗೊಳದಲ್ಲಿ ಸಾಕಷ್ಟು ಶಾಸನಗಳಿದ್ದಾವೆ. ಅದರಲ್ಲಿ ನಮಗೆ ಮುಖ್ಯವಾಗಿ ಏಳ್ನೂರಲ್ಲಿ ನಂದಿಸೇನ ಮುನಿಯ ನಿಸದಿ ಶಾಸನ, ಮತ್ತು ಅಳಗನ್ ನಡುಗನ್ನಡದ ಸಂದರ್ಭದಲ್ಲಿ ಬುಕ್ಕರಾಯನ ಧರ್ಮ ಸಮನ್ವಯ ಶಾಸನ ಅಥವಾ ಶ್ರವಣಬೆಳಗೊಳದ ಬುಕ್ಕರಾಯನ ಧರ್ಮ ಸಮನ್ವಯ ಶಾಸನ, ಜೈನರು ಮತ್ತು ವೈಷ್ಣವರಿಗೆ ನಡೆದಂಥ ಕಲಹನ ಧರ್ಮ ಸಮನ್ವಯಗೊಳಿಸಿದಂತ ಉಲ್ಲೇಖ ಇರುವಂಥದ್ದು. ಅವೆರಡು ಶಾಸನ ನಮಗೆ ತುಂಬ ಮುಖ್ಯವಾಗ್ತವೆ. ಸೌಂಡ್ ಬರ್ತಿಲ್ವಾ? ಸೌಂಡ್ ಬರ್ತಿಲ್ವಾ? ಓಕೆ, ಇಷ್ಟು ವಿಚಾರಗಳಲ್ಲಿ ನಿಮಗೇನಾದ್ರು ಡೌಟ್ ಇದ್ರೆ ಕೇಳಿ. ನೆಕ್ಸ್ಟ್ ಮುಂದೆ ಪ್ರಶ್ನೆಗಳನ್ನ ಕಂಟಿನ್ಯೂ ಮಾಡೋಣಂತೆ. ಎಲ್ರಿಗೂ ನಮಸ್ತೆ. ಈ ಪ್ರಶ್ನೆ ಪತ್ರಿಕೆಯನ್ನು ನೀವು ಇಟ್ಕೊಳ್ಳಿ, ಒಂದು ಕಡೆ ಎಲ್ಲ ನೋಟ್ ಮಾಡ್ಕೊಳ್ಳಿ. ಸ್ವಲ್ಪ ಸಮಯದಿಂದ ಸಮಯದ ಅಭಾವದ ಕಾರಣದಿಂದ ತರಗತಿಗಳನ್ನ ಮಾಡ್ಲಿಕ್ಕೆ ಆಗಿರಲಿಲ್ಲ. ಇನ್ನು ಮುಂದೆ ತರಗತಿಗಳನ್ನ ಕಂಟಿನ್ಯೂ ಮಾಡ್ತೀನಿ. ಟೈಮಿಂಗ್ಸು ವ್ಯತ್ಯಾಸ ಆಗ್ತಾ ಇರುತ್ತೆ. ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ಲೈಕ್ ಮಾಡಿಕೊಂಡು, ಕಮೆಂಟ್ಸ್ ಮಾಡಿದ್ರೆ ನನ್ನ ವೀಡಿಯೋಗಳನ್ನ ನಿಮಗೆ ಪುಷ್ ಮಾಡುತ್ತೆ ಯೂಟ್ಯೂಬ್. ಆಗ ನೀವು ತರಗತಿ ನೋಡ್ಬೋದು, ಅಥವಾ ನೋಟಿಫಿಕೇಶನ್ ಬರುತ್ತೆ, ಆಗ ನೀವು ತರಗತಿಯನ್ನು ನೋಡ್ಬೋದು.
ಯಾವ್ದಾದ್ರು ಡೌಟ್ ಇದೆಯಾ? ನನ್ನ ಕ್ಲಾಸ್ಗಳು ನಿಮಗೆ ಉಪಯೋಗ ಆಗ್ತಾ ಇದ್ದರೆ ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಮತ್ತು ಸ್ಟೇಟಸ್ಗೆ ಹಾಕ್ಕೊಳ್ತೀರಾ. ಯಾವ್ದಾದ್ರು ಸೋಷಿಯಲ್ ಮೀಡಿಯಾ ಅಡ್ಮಿನ್ ಆಗಿದ್ದರೆ ಅಲ್ಲಿ ನೀವು ಶೇರ್ ಮಾಡಿ, ಮತ್ತು ಬೇರೆಯವರಿಗೂ ಹೇಳಿ. ಸರ್, ರೆಗ್ಯುಲರ್ ಕ್ಲಾಸ್ ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಾ ಬ್ಯಾಚ್ ಕೋರ್ಸ್? ಅದ್ರ ಬಗ್ಗೆ ಇನ್ನೂ ಯೋಚನೆ ಮಾಡಿಲ್ಲ ಸತ್ಯಸಾಗರ್, ನೋಡೋಣ. ಅದ್ರ ಬಗ್ಗೆ ನಾನು ಯೂಟ್ಯೂಬಲ್ಲಿ ನಿಮಗೆ ಮಾಹಿತಿ ಕೊಡ್ತೀನಿ. ಸ್ನೇಹವರೇ, ಸಮರ್ಥ ಅಕಾಡೆಮಿನಲ್ಲಿ ಕ್ಲಾಸ್ ಯಾಕೆ ಮಾಡ್ತಿಲ್ಲ? ಸ್ವಲ್ಪ ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿ ತಾಂತ್ರಿಕ ದೋಷ ಆಗಿದೆ. ಸದ್ಯದಲ್ಲೇ ತರಗತಿಗಳನ್ನ ಆರಂಭ ಮಾಡ್ತೀನಿ. ಲೈವ್ ಬಂದಂಥ ಎಲ್ರಿಗೂ ಧನ್ಯವಾದಗಳು. ನೆಕ್ಸ್ಟು ಕ್ಲಾಸಲ್ಲಿ ಇನ್ನೊಂದು ಇಪ್ಪತ್ತು ಪ್ರಶ್ನೆಗಳಿದ್ದಾವೆ, ಅವನ್ನ ನಾವು ತಗೊಳ್ತೀನಿ. Thank you.